ಅಖಿಲ ಭಾರತ ಪಿಂಜಾರ್ ನದಾಫ್ ಮನ್ಸೂರಿ ಸಂಘಗಳ ಮಹಾಮಂಡಳ ವಿಜಯಪುರ ಇವರ ಆಶ್ರಯದೊಂದಿಗೆ ಪ್ರವಾಸ ಮಂದಿರದಲ್ಲಿ ನಡೆದ ನಮ್ಮ ಪಿಂಜಾರ್ ನದಾಫ್ ಜನಾಂಗದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಗುರುತಿಸಿ ಸನ್ಮಾನ ಸಮಾರಂಭ ಮಾಡಲಾಯಿತು ಹಾಗೂ ಸಂಘದ ಇನ್ನುಳಿದ ಸದಸ್ಯರಿಗೆ ನೇಮಕಾತಿ ಆದೇಶ ಪತ್ರವನ್ನು ರಾಜ್ಯಾಧ್ಯಕ್ಷರಾದ ಖಾಜಾಮಹಮ್ಮದ್ ನದಾಫ್ ಅವರು ಮುಖಾಂತರ ಕೊಡಲಾಯಿತು. ವರದಿ ನಜೀರ್ ಚುರ್ಗಸಿ, D M S news, Vijayapura.
ಎಲೆಕ್ಷನ್ ನನಗೆ ರಾಜ್ಯಾಧ್ಯಕ್ಷರಾಗಿ ನೇಮಕಾತಿ ಮಾಡಿದರು. ನಾನು ನೇಮಕಾತಿಯಾಗಿ ಈಗ ಎಂಟು ತಿಂಗಳಾಗಿದೆ ಸುಮಾರು. ನಾನು ಮೂಲತಃ ನನಗವರು ರಾಜ್ಯಾಧ್ಯಕ್ಷ ಮಾಡಿದ್ರ ನಂತರ ನಾನು ಬಿಜಾಪುರ ಜಿಲ್ಲೆಯಲ್ಲಿಂದಲೇ ಕೆಲಸ ಚಾಲೂ ಮಾಡ್ಬೇಕಂತ ಹೇಳಿಕೆ ನಾನು ಕೆಲಸ ವಿಜಯಪುರ ಜಿಲ್ಲೆಯಲ್ಲಿದ್ದರೆ ನಾನು ನಿಮ್ಮೆಲ್ಲರ ಸಹಕಾರದಿಂದ ನಾನು ನಮ್ಮದು ಉದ್ದೇಶ ಇಷ್ಟೇ. ಈ ಸಂಘದ್ದು ಪಿಂಜಾರ್ ಸಮಾಜದಲ್ಲಿ ಸಾಕಷ್ಟು ಸಂಘಗಳಿದಾವೆ. ಎಲ್ಲರೂ ಅವ್ರು ನಮ್ಮ ಅಣ್ತಂಬರೇ, ನಮ್ಮ ಸಹೋದರ ಇದ್ದಂಗೆ. ನಾವೆಲ್ಲರೂ ಕೂಡಿ ಇವತ್ತು ಒಂದೇ ತಾಯಿ ಮಕ್ಕಳಂತೆ, ಸಹೋದರತೆ, ಬಾಂಧವರಾಗಿ ನಾವು ಬದುಕಬೇಕು. ನಾವೆಲ್ಲರೂ ಕೂಡಿ ಆ, ಬೆಳಿಬೇಕು. ಸಮಾಜಕ್ಕೆ ಏನೇ ಅನ್ಯಾಯ ಆದರೂ ಕೂಡ ಕೆಲಸ ಮಾಡಕ್ಕೆ ನೀವೆಲ್ಲರೂ ನನಗೆ ಅವಕಾಶ ಮಾಡಿಕೊಟ್ಟಿರಲ್ಲ. ನಾನು ಏನೋ ಒಂದು ಹಿಂದಿನ ಜನ್ಮದಲ್ಲಿ ಏನೋ ಒಂದು ಪುಣ್ಯ ಮಾಡಿಬಿಟ್ಟಿನಿ ಅಂತ ಹೇಳಿ ಅಂತ ಹೇಳಕ್ಕೆ ನಾನು ಆ, ಭಾವಿಸ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಕತ್ತಂದ್ರೆ ಇಷ್ಟೆಲ್ಲರೂ ಒಳಗೆ ನಾನೇ ಒಬ್ಬ ಚಿಕ್ಕವ ಅಂತ ನಾನು ಕಾಣಿಸ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಕತ್ತಂದ್ರೆ ಇಷ್ಟು ಸಣ್ಣ ವಯಸ್ಸೊಳಗೆ ನನಗೆ ನಾಲ್ಕು ಸಂಘಟನೆ ರಾಜ್ಯಾಧ್ಯಕ್ಷರಾಗಿದ್ದು ನಾನು ನನಗೆ ಒಂದು ನಮ್ನಿ ಆಶ್ಚರ್ಯ ಅನಿಸ್ತದೆ. ಇಷ್ಟೊಂದು ಜವಾಬ್ದಾರಿ ನಾನು ನೆರವೇರ್ಸಕ್ಕೆ ಆಗ್ತದೇನಪ್ಪ ಅಂತ ಹೇಳಕ್ಕೆ ಅಂತ ಹೇಳಕ್ಕೆ ಒಳಗೊಮ್ಮೆ ನಾನೇ ಆ, ಇದನ್ನಾದಾಗ ಕೊಟ್ಟಿದ್ದಾರೆ, ನೀವು ಮಾಡ್ರಿ, ಅಲ್ಲ ನಿಮ್ಗೆ ಆಶೀರ್ವಾದ ಮಾಡ್ತಾನೆ, ನೀವು ಜನರಿಗೆ ಒಳ್ಳೇದೇ ಬಯಸಿರಿ, ನಿಮ್ಗೆ ಒಳ್ಳೇದೇ ಆಗ್ತದೆ ಅಂತ ಹೇಳಕ್ಕೆ ಆ ಮುಫ್ತಿ ಸಾಹೇಬರು ನನಗೆ ಒಂದು ನಾಲ್ಕೈದು ಮುಫ್ತಿ ಸಾಹೇಬರು ಆಶೀರ್ವಾದ ಮಾಡಿದ್ರು. ಆ ವಿಚಾರದವಾಗಿ ಇವತ್ತು ನಾವು ಇಲ್ಲಿ ಯಾಕೆ ಕೂಡಿದೀವಪ್ಪ ಅಂತ ಹೇಳ್ಕಂತಂದ್ರೆ, ಒಂದು ಪ್ರಶಸ್ತಿ ಸಿಗ್ಬೇಕಪ್ಪ ಅಂತ ಹೇಳ್ಕಂತಂದ್ರೆ ವಿವಿಧ ರಂಗದಲ್ಲಿ ನನ್ನ ಜನಾಂಗದವರು ಮಾಡಿದ್ದಾರೆ. ಅವರಿಗೆ ಅವರದೇ ಆದಂಥ ಇಲಾಖೆ, ಅವ್ರದೇ ಆದಂಥ ಆಡಳಿತ, ಅವ್ರದೇ ಆದಂಥ ಸಂಘ ಸಂಸ್ಥೆಗಳನ್ನ ಆ, ಗುರುತಿಸಿ ಅವ್ರಿಗೇನಪ್ಪ ಅಂತ ಹೇಳ್ಕಂತಂದ್ರೆ ತಾಲೂಕಾ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನ ಕೊಟ್ಟು ತಗೊಳ್ಳೋದು ನಾನು ನನ್ನ ವಯಸ್ಸಿನಲ್ಲಿ ಕಂಡಿದ್ದೀನಿ. ಏನೂ ಇಲ್ಲಾರ್ದೆ ನನ್ನ ಜನಾಂಗಕ್ಕೆ ಸಿಗ್ತದಪ್ಪ ಅಂತ ಹೇಳ್ಕಂತಂದ್ರೆ ಇದೊಂದು ಆ ಸೇವೆಯನ್ನು ಸಲ್ಲಿಸಿದ್ದಕ್ಕಾಗಿ ಇವತ್ತೇನೈತಲ್ಲ ಅವರಿಗೆ ಆ ಪ್ರಶಸ್ತಿ ಸಿಗ್ಲಾಕ ಆ, ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ ರಾಜ್ಯ ಮತ್ತು ಜಿಲ್ಲಾ ತಾಲೂಕು ಪ್ರಶಸ್ತಿಗಳನ್ನು ಅವ್ರು ಪಡೆದಾರ. ಇದೇ ರಂಗದಲ್ಲಿ ಏನಪ್ಪಾ ಅಂತ ಹೇಳ್ಕಂತಂದ್ರೆ ನನಗೆ ಜನಾಂಗ ನಾನು ಅವ್ರದ್ದು ಪೇಪರ್ನಲ್ಲಿ ನೋಡಿದೆ. ನಾನು ನಾನು ಹಿಂಗೆ ದಿಂಡವಾರದವ್ರು ಸರ್ ಹಿಂಗೆ ಅಂತ ಅವ್ರಿಗೆ ಪ್ರಶಸ್ತಿ ಸಿಕ್ಕದಂದಾಗ ನನಗೆ ಭಾಳ ಖುಷಿ ಆಯ್ತು. ಅದಕ್ಕೆ ಸಂಬಂಧಪಟ್ಟ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಹೇಳಿದೆ, ಸನ್ಮಾನಗಳು ಹಾಕೋರು ಅವ್ರಿಗೆ ಎಲ್ಲರೂ ಕೂಡ ಏನೈತಲ್ಲ ನನ್ನ ಜನಾಂಗದವರು.